Welcome back to Ayush and Akanksha YouTube channel. ನಾನು ತುಂಬ ದಿನಗಳ ನಂತರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನಗೆ ತುಂಬ ಜನರು ಕೇಳ್ತಾ ಇದ್ದಾರೆ, ವಿಡಿಯೋ ಬರ್ತಾ ಇಲ್ಲ ಯಾಕೆ ಅಂತ. ನಾನು ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಗಿಡವನ್ನು ನಡುವುದರಿಂದ ಹಿಡಿದು ಹೊಸ ಗಿಡ ಮಾಡುವುದು, ಅದಕ್ಕೆ ಹಾಕುವಂತಹ ಫರ್ಟಿಲೈಸರ್, ಸ್ಪ್ರೇ, ಈ ರೀತಿಯಾಗಿ ಎಲ್ಲ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ಇನ್ನು ಈ ಮಲ್ಲಿಗೆ ಕೃಷಿಯಲ್ಲಿ ಯಾವ ವಿಷಯದ ಬಗ್ಗೆ ನಿಮ್ಮ ಜೊತೆ ನಾನು ಮಾತಾಡಬೇಕು ಅಥವಾ ವಿಡಿಯೋ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಹೆಚ್ಚಿನ ವಿಡಿಯೋಸ್ಗಳಲ್ಲಿ ಮಲ್ಲಿಗೆ ಕೃಷಿಯ ಏನಾದರೂ ಒಂದು ವಿಷಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ, ನಿಮಗೆ ತಿಳಿಸ್ತಾ ಇರ್ತೇನೆ. ಯಾವುದೇ ವಿಷಯ ಇಲ್ಲದೆ ವಿಡಿಯೋ ಮಾಡಿದರೆ ಅಥವಾ ಹೇಳಿದ ವಿಷಯವನ್ನೇ ಅಥವಾ ಮಾಹಿತಿಯನ್ನೇ ನಾನು ಪುನಃ ಪುನಃ ಹೇಳಿದರೆ ಅದು ನಿಮಗೆ ಬೋರ್ ಆಗಬಹುದು. ಹಾಗಾಗಿ ನಾನು ವಿಡಿಯೋವನ್ನು ಹಾಕಿರಲಿಲ್ಲ. ನನ್ನ ಈ ಚಾನಲ್ನಲ್ಲಿ ಮಲ್ಲಿಗೆ ಕೃಷಿಯ ಜೊತೆಗೆ ನಾನು ಮಾಡಿದಂತಹ ಕೆಲವೊಂದು ರೆಸಿಪಿಯ ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡಿದ್ದೇನೆ, ಹಾಗೆ ಮಾಡ್ತೇನೆ. ಅದನ್ನು ಕೂಡ ನೀವು ನೋಡಿ ನನಗೆ ಸಪೋರ್ಟ್ ಮಾಡಬೇಕು. ಯಾಕಂದರೆ ಈ ಮಲ್ಲಿಗೆ ಕೃಷಿಯ ಬಗ್ಗೆ ಡೈಲಿ ಹೇಳಲು ಮಾಹಿತಿ ಅಥವಾ ವಿಷಯ ಇರುವುದಿಲ್ಲ. ನಾನು ಒಂದು ವಿಡಿಯೋದಿಂದ ಇನ್ನೊಂದು ವಿಡಿಯೋ ಹಾಕುವಾಗ ಸ್ವಲ್ಪ ಗ್ಯಾಪ್ ಆಗ್ತದೆ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ನಾನು ಯಾವುದಾದ್ರೂ ರೆಸಿಪಿ ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ಮಲ್ಲಿಗೆ ಕೃಷಿಯ ಬಗ್ಗೆ ಹೊಸ ವಿಷಯಗಳನ್ನು, ಹೊಸ ಮಾಹಿತಿಗಳನ್ನು ನಿಮಗೆ ತಿಳಿಸ್ತಾ ಇರ್ತೇನೆ. ನನ್ನ ಈ ಯೂಟ್ಯೂಬ್ ಚಾನಲ್ ಮುಖ್ಯವಾಗಿ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕಾಗಿಯೇ ಇರುವಂತಹ ಚಾನಲ್ ಆಗಿದೆ. ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದಾಗಿನಿಂದ ನಾನು ಗಿಡಗಳಿಗೆ ಏನೆಲ್ಲ ಹಾಕ್ತೇನೆ, ಹಾಗೆ ಯಾವೆಲ್ಲ ಸ್ಪ್ರೇಯನ್ನು ಹಾಕ್ತೇನೆ, ಯಾವ ರೀತಿಯಲ್ಲಿ ಅದನ್ನು ಆರೈಕೆ ಮಾಡ್ತೇನೆ, ಎಲ್ಲ ವಿಷಯಗಳನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬಂದಿದ್ದೇನೆ. ನನ್ನ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ. ನಾನು ಹಾಕಿರುವ ಮಲ್ಲಿಗೆ ಕೃಷಿಯ ವಿಡಿಯೋಸ್ಗಳನ್ನು ನೋಡಿ ಕೆಲವರಿಗೆ ಮಲ್ಲಿಗೆ ಗಿಡಗಳನ್ನು ನೆಡಬೇಕು ಅಂತ ಇಂಟ್ರೆಸ್ಟ್ ಬಂದಿರಬಹುದು. ಹೊಸ ಮಲ್ಲಿಗೆ ಗಿಡಗಳನ್ನು ನೆಡಲು ಈಗ ಒಳ್ಳೆಯ ಸಮಯ ಅಂತ ಹೇಳಬಹುದು. ಯಾಕಂದರೆ ತುಂಬ ಬಿಸಿಲು ಇಲ್ಲ, ತುಂಬ ಮಳೆನೂ ಇಲ್ಲ. ಈ ಸಮಯದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟಾಗ ಅದು ಬೇಗನೆ ಬೆಳೆಯುತ್ತದೆ, ಹೊಸ ಚಿಗುರುಗಳು ಬೇಗನೆ ಬರುತ್ತದೆ. ಹಾಗಾಗಿ ಈಗ ನೀವು ಹೊಸ ಗಿಡಗಳನ್ನು ನೆಡಬಹುದು. ಈಗ ಕೆಲವೊಂದು ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆ ಅಂತ ಕೇಳಿ ಬರ್ತಾ ಇದೆ. ನಿಮ್ಮ ಮನೆಯಲ್ಲೂ ಕೂಡ ನೀರಿನ ಸಮಸ್ಯೆ ಇದ್ದರೆ ನೀವು ಗಿಡವನ್ನು ನೆಡಲು ಹೋಗಬೇಡಿ. ಮಳೆಗಾಲ ಮುಗಿದ ನಂತರ ನೀವು ಗಿಡವನ್ನು ನೆಡಬಹುದು. ಈಗ ನಾವು ದಿನಕ್ಕೆ 2 ಬಾರಿ ಗಿಡಗಳಿಗೆ ನೀರನ್ನು ಹಾಕಬೇಕಾಗ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ನೀರಿನ ಸಮಸ್ಯೆ ಇದ್ದರೆ ನೀವು ಈಗ ಗಿಡವನ್ನು ನೆಡುವುದು ಬೇಡ. ಸಮಸ್ಯೆ ಇಲ್ಲದೇ ಇದ್ದಲ್ಲಿ ನೀವು ಈಗ ಗಿಡವನ್ನು ನೆಟ್ಟರೆ ಅದು ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತದೆ. ಮಳೆಗಾಲ ಪ್ರಾರಂಭ ಆಗುವುದರೊಳಗೆ ನೀವು ನಟ್ಟಂತಹ ಗಿಡ ಸ್ವಲ್ಪ ದೊಡ್ಡದಾಗ್ತದೆ. ಆಗ ಮಳೆಗಾಲದಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಆಗುವುದಿಲ್ಲ. ಮಳೆಗಾಲದಲ್ಲಿಯೇ ನೀವು ಗಿಡವನ್ನು ನೆಟ್ಟರೆ ಅದರ ಬುಡದಲ್ಲಿ ನೀರು ನಿಂತು ಗಿಡ ಹಾಳಾಗ್ತದೆ. ಹಾಗಾಗಿ ಮಲ್ಲಿಗೆ ಗಿಡಗಳನ್ನು ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳಲ್ಲಿ ನೆಡಬಹುದು ಅಥವಾ ಆಗಸ್ಟ್ ನಂತರ ನೆಡಬಹುದು. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಗಿಡಗಳಲ್ಲಿ ತುಂಬಾ ಚಿಗುರುಗಳು ಬಂದು ತುಂಬಾ ಹೂವಾಗ್ತದೆ.
ನಾವು ಗಿಡದ ಬುಡಕ್ಕೆ ಏನು ಹಾಕದಿದ್ರೂ ಕೂಡ ಗಿಡಗಳಲ್ಲಿ ತುಂಬ ಹೂವು ಆಗ್ತದೆ. ಆದರೆ ಮಾರುಕಟ್ಟೆಯಲ್ಲಿ ಇದರ ಬೆಲೆ ತುಂಬಾ ಕಡಿಮೆ ಇರ್ತದೆ. ಈಗ ಫಂಕ್ಷನ್ಗಳು ಕಡಿಮೆ ಇರುವುದರಿಂದ ಡಿಮಾಂಡ್ ಕೂಡ ಕಡಿಮೆ ಇದೆ. ಹಾಗೆ ಹೂವು ತುಂಬ ಆಗ್ತಾ ಇರುವುದರಿಂದ ಸಪ್ಲೈ ಜಾಸ್ತಿ ಇದೆ. ಹಾಗಾಗಿ ಇದರ ಬೆಲೆ ಕಡಿಮೆ ಇದೆ. ಇದು ನೋಡಿ, ನಾನು ರೆಡಿ ಮಾಡಿದಂತಹ ಗಿಡ, ದೊಡ್ಡ ಗಿಡದ ಕಟ್ಟಿಂಗ್ನಿಂದ ಮಾಡಿದಂತಹ ಗಿಡ. ನೀವು ನನ್ನ ಹಿಂದಿನ ವಿಡಿಯೋಸ್ಗಳಲ್ಲಿ ನೋಡಿರಬಹುದು ಯಾವ ರೀತಿಯಲ್ಲಿ ಹೊಸ ಗಿಡಗಳನ್ನು ತಯಾರಿಸಬಹುದು ಅಂತ. ನಾನು ಇದನ್ನು ಸೇಲ್ ಮಾಡ್ತೇನೆ ಅಂತಲೂ ಕೂಡ ಹೇಳಿದ್ದೆ. ನನ್ನ ಕೆಲವೊಂದು ಸಬ್ಸ್ಕ್ರೈಬರ್ಸ್ಗಳು ಇಲ್ಲಿಗೆ ಬಂದು ಗಿಡವನ್ನು ಪರ್ಚೇಸ್ ಮಾಡಿದ್ದಾರೆ. ಮುಂಬೈ ಹಾಗೂ ಬೆಂಗಳೂರಿನಲ್ಲಿರುವ ಸಬ್ಸ್ಕ್ರೈಬರ್ಸ್ ನನಗೆ ತುಂಬಾ ರಿಕ್ವೆಸ್ಟ್ ಮಾಡಿದರು ಗಿಡವನ್ನು ಕಳಿಸಿ ಅಂತ. ನಾನು ಅವರಿಗೂ ಕೂಡ ಕಳಿಸಿದ್ದೇನೆ. ನಾನು ರೆಡಿ ಮಾಡಿದಂತಹ ಚಿಕ್ಕ ಗಿಡಗಳನ್ನು ಇಲ್ಲಿಗೆ ಬಂದು ಪರ್ಚೇಸ್ ಮಾಡಿದರೆ 40 ರೂಪಾಯಿ ಅಂತ ಹೇಳಿದ್ದೇನೆ. ಹಾಗೆಯೇ ಬೇರೆ ಪ್ಲೇಸ್ಗಳಿಗೆ ನಾನು ಕಳಿಸುವುದಾದರೆ ಒಂದು ಗಿಡಕ್ಕೆ 45 ರೂಪಾಯಿ. ಹಾಗೆಯೇ ಬಸ್ ಚಾರ್ಜಸ್ ಅಥವಾ ಪಾರ್ಸೆಲ್ ಚಾರ್ಜಸ್ ಎಕ್ಸ್ಟ್ರಾ ಇರ್ತದೆ. ನನಗೆ ಮೊದಲು ಗಿಡವನ್ನು ಕಳಿಸ್ತೀರಾ ಅಂತ ಬಾಂಬೆಯಿಂದ, ಬೆಂಗಳೂರಿಂದ, ಮೈಸೂರಿಂದ ಎಲ್ಲ ಕಾಲ್ ಬರ್ತಾ ಇತ್ತು. ನಾನು ಆವಾಗ ಇಲ್ಲ ಅಂತ ಹೇಳ್ತಾ ಇದ್ದೆ. ಯಾಕಂದರೆ ನನಗೆ ಇದರ ಅನುಭವ ಇರಲಿಲ್ಲ. ಹಾಗೆಯೇ ನಾನು ಕಳಿಸುವಾಗ ಏನಾದರೂ ಡ್ಯಾಮೇಜ್ ಆಗಬಹುದು ಅಂತ ಅಂದ್ಕೊಳ್ತಾ ಇದ್ದೆ. ನಾನು ಈಗ ಕೆಲವೊಂದು ಕಡೆ ಗಿಡಗಳನ್ನು ಕಳಿಸಿದ್ದೇನೆ, ಅದು ಸೇಫ್ ಆಗಿ ರೀಚ್ ಆಗಿದೆ ಅಂತ ಅವರು ಹೇಳಿದ್ದಾರೆ. ಹಾಗಾಗಿ ಮಲ್ಲಿಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಇದ್ದವರು ನಿಮಗೆ ಗಿಡಗಳು ಬೇಕಾದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಊರಿನಿಂದ ನಿಮ್ಮ ಊರಿಗೆ ಬಸ್ಸಿನ ಒಂದು ವ್ಯವಸ್ಥೆ ಇದ್ದಲ್ಲಿ ನಾನು ಕಳಿಸಿಕೊಡ್ತೇನೆ. ಆದರೆ ನಿಮಗೆ ಬೆಲೆ ಸ್ವಲ್ಪ ಜಾಸ್ತಿ ಆಗ್ತದೆ. ಯಾಕಂದರೆ ಗಿಡದ ಬೆಲೆಯೊಂದಿಗೆ ನೀವು ಇಲ್ಲಿಂದ ಅಲ್ಲಿಗೆ ಕಳಿಸುವಂತಹ ಬಸ್ ಚಾರ್ಜಸ್ ಇರಬಹುದು, ಪಾರ್ಸೆಲ್ ಚಾರ್ಜಸ್ ಇರಬಹುದು ಕೊಡಬೇಕಾಗ್ತದೆ. ಹಾಗಾಗಿ ನಿಮಗೆ ಬೇಕೇ ಆದಲ್ಲಿ, ತುಂಬಾ ಇಂಟ್ರೆಸ್ಟ್ ಇದ್ದಲ್ಲಿ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ಈಗ ನನ್ನಲ್ಲಿ ಸಾಧಾರಣ 40ರಿಂದ 50 ಗಿಡಗಳು ರೆಡಿಯಾಗಿದೆ. ನನ್ನ ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ, ನೀವು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ನಮ್ಮ ಊರಿನ ಹೆಚ್ಚಿನ ನರ್ಸರಿಗಳಲ್ಲಿ ಉಡುಪಿ ಶಂಕರಪುರ ಮಲ್ಲಿಗೆ ಗಿಡಗಳು ಸಿಗ್ತದೆ. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂತ ಅಂದುಕೊಂಡಿದ್ದಲ್ಲಿ ನೀವು ಇವಾಗ ಗಿಡವನ್ನು ತಂದು ನೆಡಬಹುದು. ಕೇವಲ ಗಿಡವನ್ನು ನೆಟ್ಟರೆ ಸಾಲದು, ನೀವು ಅದಕ್ಕೆ ಸರಿಯಾಗಿ ಆರೈಕೆಯನ್ನು ಕೂಡ ಮಾಡಬೇಕು. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂದುಕೊಂಡವರಿಗೆ ಹಾಗೆಯೇ ಪ್ರಾರಂಭಿಸಿದವರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳುತ್ತಾ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.